ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಈ ಜೂನ್ ತಿಂಗಳು ಮಕರ ರಾಶಿಯವರಿಗೆ ಒಟ್ಟಾರೆ ಸಮತೋಲನ ಸಮತೋಲನದ ಸಮಯವಲ್ಲ. ಆದರೆ ಆಂತರಿಕ ಶಕ್ತಿ ಮತ್ತು ಸ್ಥೈರ್ಯದಿಂದ ಮುನ್ನಡೆಸಿದರೆ ಉತ್ತಮ ಫಲಗಳನ್ನು ನೀಡಬಲ್ಲದು. ಈ ತಿಂಗಳು ಶುಭ ಕಾರ್ಯಗಳು, ಧೈರ್ಯದ ಕೆಲಸಗಳು, ಕುಟುಂಬ ಸಂಬಂಧಿತ ನಿರ್ಧಾರಗಳು, ಆರೋಗ್ಯದ ಎಚ್ಚರಿಕೆ, ವ್ಯವಹಾರ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಬದಲಾವಣೆಗಳು ಇವೆಲ್ಲವೂ ಸಂಭವಿಸಬಹುದಾದ ಸಮಯವಾಗಿದೆ. ನಿಮ್ಮ ಚಿಂತನೆ ಶುದ್ಧವಾಗಿದ್ದು ನಂಬಿಕೆಯ ಹಾದಿಯಲ್ಲಿ ನಡೆದರೆ ಕೆಲವೊಂದು ಗೊಂದಲಗಳ ಮಧ್ಯೆಯೂ ಸುಖದ ದಾರಿ ಕಂಡುಹಿಡಿಯಬಹುದು. ಇತರರ ಮಾತು ಮಾತುಗಳಿಗಿಂತ ನಿಮ್ಮ ಮನಸ್ಸಿನ ಧ್ವನಿಯನ್ನು ಕೇಳುವುದು ಅತ್ಯಂತ ಮುಖ್ಯವಾಗಿದೆ. ಈ ತಿಂಗಳು ತಾಳ್ಮೆ ಮತ್ತು ನಿಯಮದ ಜೀವನ ಶೈಲಿ ನಿಮಗೆ ಬಹಳ ಉಪಯ ಉಪಕಾರಿಯಾಗಲಿದೆ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ನೀವು ಇದೇ ರಾಶಿಯವರಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ. ಜೂನ್ ತಿಂಗಳಲ್ಲಿ ಮಕರ ರಾಶಿಯವರು ತಮ್ಮ ದೇಹದ ಆರೋಗ್ಯಕ್ಕಿಂತ ಮನಸ್ಸಿನ ಶಾಂತಿಯ ಕಡೆ ಹೆಚ್ಚು ಗಮನ ಹರಿಸಲು ಸಮಯ ಬಂದಿದೆ. ಹೊರಗೆ ತೋರಿಸುವಂತೆ ದೇಹ ಆರೋಗ್ಯವಾಗಿರುವಂತೆ ಕಂಡರೂ ಆಂತರಿಕ ಆಂತರಿಕವಾಗಿ ದಣಿವು ಮತ್ತು ಆತಂಕ, ಒತ್ತಡ ಹೆಚ್ಚಾಗಬಹುದು. ಇದು ನಿಮ್ಮ ಜೀವನದ ಇತರ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ತಿಂಗಳಲ್ಲಿ ನಿಮಗೆ ಹೊಟ್ಟೆ ನೋವು, ಜ್ವರ, ಶೀತ, ಗಂಟಲುರಿ ಇಂತಹ ಸಾಮಾನ್ಯ ಆರೋಗ್ಯ ತೊಂದರೆಗಳು ಸಂಭವಿಸಬಹುದು. ನಿದ್ರೆ ಸಮಯ ಸರಿಯಾಗಿ ಪಾಲಿಸಿ, ಏಕೆಂದರೆ ನಿದ್ರೆ ಕೊರತೆ ದೈಹಿಕ ಶಕ್ತಿ ಕಮ್ಮಿಯಾಗುತ್ತದೆ. ತಾಜಾ ತಿನ್ನು ಮತ್ತು ತಾಜಾ ತಿನ್ನುಕು ನೀರಿನ ಸೇವನೆ ಹೆಚ್ಚಿಗೆ ಹೆಚ್ಚಿಸಿ. ಹಸಿರು ತರಕಾರಿಗಳು, ತಾಜಾ ತಿನಿಸು ಮತ್ತು ನೀರಿನ ಸೇವನೆ ಹೆಚ್ಚಿಸಿ. ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ಆಹಾರದಲ್ಲಿ ಸೇರಿಸಿ. ಬಿಸಿಲಿನಲ್ಲಿ ಹೆಚ್ಚು ಕಾಲ ಓಡಾಡಬೇಡಿ. ಶರೀರವನ್ನು ಸುಸ್ತು ಮಾಡುವಷ್ಟು ಕೆಲಸ ಮಾಡಬೇಡಿ. ವಯಸ್ಸಾದವರಲ್ಲಿ ಮೂಳೆ ನೋವು, ಬೆನ್ನು ನೋವು, ಮೃದುವಾದ ಮೈ ಕೀಚಲು ಕಾಣಿಸಬಹುದು. ಮನಸ್ಸಿನಲ್ಲಿ ಆಗಾಗ ಗೊಂದಲಗಳು, ನಿರ್ಧಾರ ತೆಗೆದುಕೊಳ್ಳಲು ಗತಿ ಮಾಡದ ಸ್ಥಿತಿಗಳು ಉಂಟಾಗಬಹುದು. ಕೆಲವೊಮ್ಮೆ ಮೌನ ಮೌನವಾಗಬೇಕೆನಿಸುವುದು, ಕೆಲವೊಮ್ಮೆ ಯಾರನ್ನಾದರೂ ನಂಬಿ ಹಂಚಿಕೊಳ್ಳಬೇಕೆನಿಸುವುದು. ಇವೆಲ್ಲ ಒತ್ತಡದ ಲಕ್ಷಣಗಳಾಗಬಹುದು. ಧ್ಯಾನ, ಪ್ರಾಣಾಯಾಮ, ಹಗಲು ವಿಹಾರ ಮತ್ತು ಇವು ನಿಮ್ಮ ಮನಸ್ಸಿಗೆ ಶಾಂತಿ ನೀಡಬಲ್ಲವು. ಟೀಕೆ ತೋ ಟೀಕೆ ತೀರ ತೋಚದ ಮಾತುಗಳಿಂದ ದೂರವಿರಿ. ಎಲ್ಲರ ಮನಸ್ಸನ್ನು ಒಪ್ಪಿಸಿ ಪ್ರಯತ್ನಿಸ ಪ್ರಯತ್ನಿಸಿ ಮತ್ತು ಸಂಗಾತಿಯ ಅಥವಾ ಮನೆಯವರ ಸಹಾಯ ಪಡೆಯುವುದು ಉತ್ತಮ. ದಿನಚರಿಯನ್ನು ನಿಜವಾದ ಶಿಸ್ತುಬದ್ಧವಾಗಿ ಇರಿಸಿಕೊಳ್ಳಿ. ಮೊಬೈಲ್, ಟಿ ವಿ, ತಿನ್ನುವ ಸಮಯ, ನಿದ್ರೆ ಸಮಯ ಎಲ್ಲವನ್ನೂ ನಿಯಮಿತವಾಗಿ ಪಾಲಿಸಿ. ನಿಮ್ಮ ಆರೋಗ್ಯದಲ್ಲಿ ಏನು ತೊಂದರೆ ಕಂಡು ಬಂದರೂ ಪ್ರಾಥಮಿಕವಾಗಿ ಮನೆ ಚಿಕಿತ್ಸೆಗೆ ಮುಂದಾಗಿ. ಅಗತ್ಯವಿದ್ದರೆ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಆರೋಗ್ಯ ಹಳೆಯ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಔಷಧಿಗಳನ್ನು ಸಮಯಕ್ಕೆ ತೆಗೆದುಕೊಳ್ಳುವುದು ಅತ್ಯಂತ ಅಗತ್ಯ. ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳಿಗೆ ಆತ್ಮಬಲವು ಚಿಕಿತ್ಸೆ ಆಗುತ್ತದೆ, ಅದಕ್ಕೆ ಧೈರ್ಯ ಬೇಕು. ಮಹಿಳೆಯರಲ್ಲಿ ರಜೋಚಕ್ರ ಸಂಬಂಧಿತ ಸಮಸ್ಯೆಗಳು ಕಾಣಿಸಬಹುದು. ಆಯಾಸ, ಹಾರ್ಮೋನಿನ ಅಸಮತೋಲನ, ರಕ್ತಹೀನತೆ ಇವುಗಳಿಗೆ ಮನೆಮದ್ದುಗಳು ಪ್ರಯೋಜನಕಾರಿಯಾಗಬಹುದು. ತಾಯಿ ಅಥವಾ ಗರ್ಭಿಣಿ ಮಹಿಳೆಯರು ಈ ತಿಂಗಳಲ್ಲಿ ಹೆಚ್ಚು ವಿಶ್ರಾಂತಿ ಮತ್ತು ಪೋಷಣೆಯ ಅಗತ್ಯವಿದೆ. ಮಕ್ಕಳ ಹೊಣೆಗಾರಿಕೆಯು ಜೊತೆಗೆ ಶರೀರದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ಇರುತ್ತದೆ. ಮನೆತ ಮತ್ತೆ ಮನೆ ಮಠದ ಹಿರಿಯರು ತಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಔಷಧಿಗಳ ಸಮಯ ತಪ್ಪಿಸದಂತೆ ಪಾಲಿಸಬೇಕು. ಎದೆಯುಬ್ಬರ, ದೇವು ದೇವುಪ್ಪಿನ ನರಗಳು ಮತ್ತು ಸುಸ್ತು ಇವು ಮೌಲ್ಯಮಾಪನಕ್ಕೆ ಒಳಪಡಬೇಕು. ಅವರನ್ನು ಹೆಚ್ಚು ಒತ್ತಡಕ್ಕೆ ಒಳಪಡಿಸದಂತೆ ನೋಡಿಕೊಳ್ಳಿ. ಈ ಜೂನ್ ತಿಂಗಳು ಮಕರ ರಾಶಿಯವರು ತಮ್ಮ ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಹೊಸ ಅವಕಾಶಗಳನ್ನು ಎದುರಿಸಬಹುದಾದ ಸಮಯವಾಗಿದೆ. ಆದರೆ ಈ ಅವಕಾಶಗಳ ಜೊತೆಗೆ ಕೆಲವೊಂದು ಆತಂಕ, ಗೊಂದಲ, ಸ್ಪರ್ಧೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಹದವಾದ ಸಮಯಗಳು ಸಹ ಬರುವ ಸಾಧ್ಯತೆಗಳಿವೆ. ಸಹನೆ, ಸ್ಪಷ್ಟತೆ ಮತ್ತು ಕಠಿಣ ಪರಿಶ್ರಮದಿಂದ ನೀವು ನಿಮ್ಮ ಗುರಿಯನ್ನು ಮುಟ್ಟಬಹುದು. ಸರ್ಕಾರಿ ಅಥವಾ ಖಾಸಗಿ ಕೆಲಸದಲ್ಲಿರುವವರಿಗೆ ಈ ತಿಂಗಳು ಕೆಲಸದ ಒತ್ತಡ ಹೆಚ್ಚಾಗಬಹುದು. ಹಿರಿಯರ ಒತ್ತಡ, ಸಮಯ ಪಾಲನೆಯ ಅಗತ್ಯ, ತಾಳ್ಮೆಯ ಪರೀಕ್ಷೆ ಇವು ಎದುರಾಗುವ ಸಾಧ್ಯತೆ ಇದೆ. ಕೆಲವು ಹಿರಿಯರಿಂದ ಶ್ಲಾಘನೆ ದೊರೆಯಬಹುದು, ಆದರೆ ಕೆಲವರಿಂದ ಟೀಕೆ ಕೂಡ ಬರಬಹುದು. ಬದಲಾವಣೆ, ವರ್ಗಾವಣೆ ಅಥವಾ ಜವಾಬ್ದಾರಿ ಹೆಚ್ಚಳದ ಸುದ್ದಿ ಕೇಳಿಸಬಹುದು. ನಿಮ್ಮ ಸಹೋದ್ಯೋಗಿಗಳಿಂದ ಸಹಕಾರ ಕಡಿಮೆಯಾಗಬಹುದು. ಈ ಕಾರಣದಿಂದ ಕೆಲಸದ ಭಾರ ಹೆಚ್ಚಾಗಬಹುದು. ಅಷ್ಟರಲ್ಲೇ ಕೆಲವರಿಗೆ ವಿದೇಶ ಪ್ರಯಾಣ ಅವಕಾಶ, ಹೊಸ ಯೋಜನೆಗಳಲ್ಲಿ ಭಾಗವಹಿಸುವ ಸಾಧ್ಯತೆಗಳು ಸಹ ಇದ್ದುಬಿಟ್ಟಿದೆ. ಮತ್ತು ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಕೊನೆಯ ಭಾಗದಲ್ಲಿ ಯೋಗ ಅವಕಾಶ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರ ಮಾಡುತ್ತಿರುವವರು ಈ ತಿಂಗಳಲ್ಲಿ ಆದಾಯದ ಹಂಚಿಕೆ ಸರಿಯಾದ ಆದಾಯದ ಹಂಚಿಕೆ ಸರಿಯಾದ ರೀತಿಯಲ್ಲಿ ಇರಿಸಿಕೊಳ್ಳಬೇಕು. ಹಳೆ ಗ್ರಾಹಕರನ್ನು ಕಾಪಾಡಿಕೊಳ್ಳುವುದು ಮತ್ತು ಹೊಸ ಗ್ರಾಹಕರನ್ನು ಆಕರ್ಷಿಸುವುದು ಎರಡೂ ಒಂದೇ ರೀತಿಯ ಗಮನ ಬೇಡುತ್ತದೆ. ಬಾಕಿ ಹಣ ತರುವ ವಿಷಯದಲ್ಲಿ ಸಮಯದ ಎಚ್ಚರಿಕೆ ಇರಲಿ. ಬಾಕಿದಾರರ ಜೊತೆಗೆ ಮಾತಿನ ತಾರತಮ್ಯ, ಗೊಂದಲಗಳು ಉಂಟಾದರೂ ಸಹಜವಾಗಿ ಪರಿಹರಿಸಬಹುದು. ಮತ್ತು ಸಣ್ಣ ವ್ಯವಹಾರಗಳಿಗೆ ನಿರಂತರ ಬದಲಾವಣೆಗಳು, ಮಾರುಕಟ್ಟೆಯ ಏರುಪೇರು, ಸರಬರಾಜು ಸಮಸ್ಯೆಗಳು ಕಾಣಿಸಬಹುದು. ಶ್ರಮಿಸಿದಷ್ಟು ಬಲ ದೊರೆಯುವುದು ಈ ತಿಂಗಳಲ್ಲಿ ಸ್ವಲ್ಪ ಮಿಂಚುತ್ತದೆ. ಆದರೂ ಕೊನೆಗೆ ಲಾಭವು ಸಾಕಷ್ಟು ಇದೆ. ಹೊಸ ಯೋಜನೆ ಆರಂಭಿಸಲು ಅಥವಾ ಹಳೆಯದನ್ನು ವಿಸ್ತರಿಸಲು ಈ ತಿಂಗಳು ನಿಧಾನವಾಗಿ ಹೆಜ್ಜೆ ಹಾಕುವುದು ಉತ್ತಮ. ಕಾಲೇಜು ಮುಗಿಸಿ ಕೆಲಸ ಹುಡುಕುತ್ತಿರುವವರು ಮೊದಲ ವಾರದಲ್ಲಿ ನಿರಾಸೆ ಅನುಭವಿಸಬಹುದು. ಆದರೆ ಕೊನೆ ಭಾಗದಲ್ಲಿ ಸಣ್ಣ ಅವಕಾಶ ಬಂದು ಹೊರಟು ದೊಡ್ಡ ಬಾಗಿಲು ತೆರೆದು ಬಿಡಬಹುದು. ಪರೀಕ್ಷೆ ಮುಗಿಸಿಕೊಂಡಿರುವವರಿಗೆ ಎಂತಹ ರೀತಿಯ ಉದ್ಯೋಗ ಸೂಕ್ತ ಎಂಬ ಗೊಂದಲ ಇರುವ ಸಾಧ್ಯತೆ ಇದೆ. ಇತರರ ಸಲಹೆ ಕೇಳಿ, ಆದರೆ ಅಂತಿಮವಾಗಿ ನಿಮ್ಮ ಹೃದಯದ ಮಾತು ಕೇಳಿ. ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ಮಾಡುತ್ತಿರುವವರು ಈ ತಿಂಗಳಲ್ಲಿ ಹೆಚ್ಚು ಶ್ರಮ ಮಾಡಬೇಕಾದ ಅಗತ್ಯವಿದೆ. ಈ ತಿಂಗಳಲ್ಲಿ ನೀವು ನಿಮ್ಮೊಳಗಿನ ಶಕ್ತಿ ಮತ್ತು ಮನೋಸ್ಥಿತಿಯನ್ನು ಸರಿಯಾಗಿ ನಿಭಾಯಿಸಬೇಕು. ಎಷ್ಟೇ ಗೊಂದಲ ಬಂದರೂ ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ.
ಮತ್ತೆ ನಿಮ್ಮ ಕೆಲಸ ಪ್ರೀತಿಯಾಗಿದೆ ಎಂದಾದರೆ ಈ ತಿಂಗಳು ನಿಮಗೆ ಬುದ್ಧಿವಂತಿಕೆಯ ಪರೀಕ್ಷೆಯು ಕಾಲವಾಗಬಹುದು. ಬದಲಾವಣೆ ಅರ್ಥ ಹೊಸ ಆರಂಭ. ಈ ದೃಷ್ಟಿಕೋನದಿಂದ ನೋಡುವುದರಿಂದ ಒತ್ತಡ ತಗ್ಗುತ್ತದೆ. ಜೂನ್ ತಿಂಗಳು ಮಕರ ರಾಶಿಯವರಿಗೆ ಹಣದ ವಿಚಾರದಲ್ಲಿ ಕೆಲವು ಸವಾಲುಗಳ ಜೊತೆಗೆ ಕೆಲವೊಂದು ಅನುಕೂಲಗಳು ಸಹ ಒದಗಿಸುವ ಸಮಯ. ಈ ತಿಂಗಳಲ್ಲಿ ಹಣದ ನಿರ್ವಹಣೆ ಅತ್ಯಂತ ಪ್ರಮುಖವಾದ ವಿಷಯವಾಗಿದೆ. ದುಡಿತವು ಸಿಕ್ಕರೂ ಅದನ್ನು ಉಳಿಸಿಕೊಳ್ಳುವುದು ಹಾಗೂ ಸರಿಯಾದ ರೀತಿಯಲ್ಲಿ ಬಳಸುವುದು ಮುಖ್ಯ. ನೌಕರಿಯಲ್ಲಿರುವವರಿಗೆ ವೇತನ ಬರುವ ವಿಷಯದಲ್ಲಿ ತಡವಾದರೂ ಖಚಿತತೆ ಇರುತ್ತದೆ. ಕೆಲವು ಮಂದಿ ಬೋನಸ್ ಅಥವಾ ಹೆಚ್ಚುವರಿ ಧನ ಸಹ ಸಿಗಬಹುದು. ಆದರೆ ಎಲ್ಲರಿಗೂ ಇದು ಖಚಿತವಲ್ಲ. ವ್ಯಾಪಾರದಲ್ಲಿ ಆದಾಯದ ಏರಿಳಿತ ಕಂಡು ಬರಬಹುದು. ಕೆಲವೊಮ್ಮೆ ಲಾಭ ಕಡಿಮೆಯಾಗಬಹುದು. ಹಳೆಯ ಬಾಕಿಗಳಿಂದ ಹಣ ಹಿಂದಿರುಗಬಹುದು. ಆದರೆ ತುಂಬಾ ನಿರೀಕ್ಷೆ ಇಡುವುದಕ್ಕೆ ಉಚಿತ ಸಮಯವಲ್ಲ. ಕೆಲವು ವ್ಯಕ್ತಿಗಳಿಗೆ ಪಾರ್ಶ್ವ ಉದ್ಯೋಗದಿಂದ ಅಂದರೆ ಹಣದ ಹೊಸ ಮೂಲ ಪ್ರಾರಂಭವಾಗಬಹುದು. ಮನೆಗೆ ಸಂಬಂಧಪಟ್ಟ ಕೆಲವು ಅಗತ್ಯ ವೆಚ್ಚಗಳು ಅನಿವಾರ್ಯವಾಗಿ ಬರುವ ಸಂಭವ. ಮಕ್ಕಳ ಶಿಕ್ಷಣ, ಮನೆಯ ಜೋಡಣೆ, ಆರೋಗ್ಯ ವಿಚಾರದ ಖರ್ಚುಗಳು ಹೆಚ್ಚಾಗಬಹುದು. ಅನಾವಶ್ಯಕ ಖರ್ಚುಗಳನ್ನು ನಿಯಂತ್ರಿಸದೆ ಹೋದರೆ ತಿಂಗಳ ಕೊನೆಯ ಭಾಗದಲ್ಲಿ ಹಣದ ಕೊರತೆ ಅನುಭವಿಸಬಹುದು. ಸ್ನೇಹಿತರೇ ಮತ್ತು ಸಂಬಂಧಿಕರು ಸಹಾಯ ಮಾಡುವ ಸಂದರ್ಭದಲ್ಲಿ ನಿಮ್ಮ ಸ್ಥಿತಿಯನ್ನು ಗಮನಿಸಿ ತೀರ್ಮಾನ ಕೈಗೊಳ್ಳಿ. ಷೇರು ಮಾರುಕಟ್ಟೆ, ಚಿನ್ನ, ಭೂಮಿ ಅಥವಾ ಇತರ ಬಂಡವಾಳ ಹೂಡಿಕೆಗೆ ಈ ತಿಂಗಳು ಸಹಜ ಸಮಯವಲ್ಲ. ಅಪರಿಚಿತ ಯೋಜನೆಗಳಲ್ಲಿ ಹಣ ಹೂಡಿಕೆ ಮಾಡುವ ಭರವಸೆಗಳ ಮೇಲೆ ನಂಬಿಕೆ ಇಡಬೇಡಿ. ಯಾವ ಹೂಡಿಕೆ ಬೇಕಾದರೂ ಮೊದಲಾಗಿ ವಿಚಾರ ಮಾಡಿ ತಜ್ಞರ ಸಲಹೆ ತೆಗೆದುಕೊಳ್ಳಿ. ಸಾಲ ಸಾಲದಿಂದ ಹೂಡಿಕೆ ಮಾಡುವ ಆಲೋಚನೆ ಇದ್ದರೆ ಇದು ಸಂಪೂರ್ಣವಾಗಿ ತಪ್ಪು ಕಾಲವಾಗಿದೆ. ಹಳೆಯ ಸಾಲ ತೀರಿಸಲು ಅವಕಾಶ ಸಿಗಬಹುದು, ಆದರೆ ಹೊಸ ಸಾಲ ತೆಗೆದುಕೊಳ್ಳಬೇಡಿ. ಕ್ರೆಡಿಟ್ ಕಾರ್ಡ್ ಅಥವಾ ಇತರ ಸಾಲದ ಮಾಧ್ಯಮಗಳಿಂದ ಹೆಚ್ಚು ಖರ್ಚು ಮಾಡುವುದರಿಂದ ಮುಂದಿನ ತಿಂಗಳುಗಳು ಸಂಕಷ್ಟಕಾರಿಯಾಗಬಹುದು. ಸಂಬಂಧಿಕರಿಂದ ಹಣ ತೆಗೆದುಕೊಳ್ಳುವುದಕ್ಕೆ ಮುಂಚಿತವಾಗಿ ಸ್ಪಷ್ಟವಾಗಿರುವ ಗಡಿಗಳನ್ನು ತಿಳಿಸಿ. ಈ ತಿಂಗಳು ಹಣವನ್ನು ಸಂಪಾದನೆಗಿಂತ ಸೇವೆ, ಗೌರವ, ಶಿಸ್ತಿನ ಮೂಲಕ ಉಳಿಸಿಕೊಳ್ಳುವುದಕ್ಕೆ ಹೆಚ್ಚು ಒತ್ತಡವಿದೆ. ನಿಮ್ಮ ಧನ ಧನಸ್ಥಿತಿಯನ್ನು ಸುಧಾರಿಸಲು ಶ್ರದ್ಧೆ ಮತ್ತು ಶಿಸ್ತು ಅತ್ಯಗತ್ಯ. ನಿಮ್ಮ ಹಣದ ನಿರ್ವಹಣೆ ಹೇಗಿದೆ ಎಂಬುದರ ಮೇಲೆ ಮುಂದಿನ ತಿಂಗಳುಗಳು ಸಹಾಯ ಅಥವಾ ಸಂಕಟ ನಿರ್ಧಾರವಾಗಬಹುದು. ಈ ತಿಂಗಳು ಮಕರ ರಾಶಿಯವರು ತಮ್ಮ ಹೃದಯ ಸಂಬಂಧಿತ ವಿಷಯಗಳಲ್ಲಿ ಹೆಚ್ಚು ನಿಖರತೆ ಮತ್ತು ಸಹನೆ ತಾಳಬೇಕಾಗುವ ಸಮಯವಿದು ಸಮಯವಾಗಿದೆ. ಪ್ರೇಮ ಹಾಗೂ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಗೊಂದಲಗಳ ಸಂದರ್ಭಗಳು ಕಂಡುಬಂದರೂ ಸಾಧ್ಯತೆ ಇದ್ದರೂ ಸಹ ಸ್ಪಷ್ಟ ಸಂವಹನ ಮತ್ತು ನಂಬಿಕೆಯಿಂದ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಪ್ರೇಮ ಸಂಬಂಧದಲ್ಲಿರುವವರು ಈ ತಿಂಗಳಲ್ಲಿ ತಮ್ಮ ನಡುವೆ ಸ್ಪಷ್ಟ ಸಂವಹನ ಇರಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ಗೊಂದಲ, ಭಾವನಾತ್ಮಕ ಏರಿಳಿತಗಳು ಅಥವಾ ಪರಿಚಯದ ಆಧಾರಗಳಲ್ಲಿ ಅನುಮಾನಗಳು ಹುಟ್ಟಬಹುದು. ಕೆಲವರಲ್ಲಿ ದೂರದ ಸಂಪರ್ಕ ಇರುವ ಸಂಬಂಧಗಳಲ್ಲಿ ಶಂಕೆ ಅಥವಾ ದೂರ ತುಂಬುವ ಸಂಕಷ್ಟಗಳು ಎದುರಾಗಬಹುದು. ಮತ್ತೆ ಪ್ರತಿಯೊಬ್ಬರೂ ತಮ್ಮ ಸ್ಥಾನದಲ್ಲಿ ಸ್ಥ ಸತ್ಯವಾಗಿರಬೇಕು. ಹಗುರವಾದ ಮಾತುಗಳು ಗಂಭೀರವಾಗಿ ಪರಿಗಣಿಸಲ್ಪಡುವ ಸಾಧ್ಯತೆಗಳಿವೆ. ಆದರೆ ಪರಸ್ಪರ ನಂಬಿಕೆ ಇದ್ದರೆ ಈ ತಿಂಗಳು ಸಂಬಂಧವನ್ನು ಮತ್ತಷ್ಟು ಗಾಢವಾಗಿಸಬಹುದು. ಹೊಸ ಪ್ರೇಮ ಸಂಬಂಧ ಆರಂಭವಾಗುವ ಸಾಧ್ಯತೆ ಕಡಿಮೆ, ಆದರೆ ಹಳೆಯ ಸ್ನೇಹದಿಂದ ಪ್ರೇಮಕ್ಕೆ ಹಾನಿ ಸಾಧ್ಯ. ದಾಂಪತ್ಯ ಜೀವನದಲ್ಲಿ ಸಹಜವಾಗಿ ಹರುಷ, ವಿರಾಮ ಎರಡೂ ಸಮಯಗಳು ಕಾಣಿಸಿಕೊಳ್ಳಬಹುದು. ಜೀವನ ಸಂಗಾತಿಯೊಂದಿಗೆ ಇದ್ದ ಪುಟ್ಟ ವಿಷಯಗಳ ಬಗ್ಗೆ ಗಂಭೀರ ಸಂಭಾಷಣೆ ಮಾ ಅಥವಾ ತಾರತಮ್ಯ ನಡೆಯಬಹುದು. ಮನೆಯಲ್ಲಿನ ಆರ್ಥಿಕ ಒತ್ತಡಗಳು ವೈವಾಹಿಕ ಜೀವನದ ಮೇಲೆ ತೀವ್ರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸಂಸಾರದಲ್ಲಿ ಏಕಪಕ್ಷೀಯ ನಿರ್ಧಾರಗಳು ತಾರತಮ್ಯ ತರುವ ಸಾಧ್ಯತೆಗಳಿವೆ. ಜೀವನ ಸಂಗಾತಿಯೊಂದಿಗೆ ಸಣ್ಣ ಪ್ರಯಾಣ ಅಥವಾ ಸಮಯ ಕಳೆಯುವುದು ಸಂಬಂಧ ಬಲಪಡಿಸಬಹುದು. ಮಕ್ಕಳ ವಿಷಯ, ಕುಟುಂಬದ ವಿಸ್ತಾರ ಅಥವಾ ಹಿರಿಯರ ಆರೋಗ್ಯ ವಿಚಾರಗಳು ದಾಂಪತ್ಯದಲ್ಲಿ ಚರ್ಚೆಗೆ ಕಾರಣವಾಗಬಹುದು. ಯಾವುದೋ ಖಚಿತ ಅಥವಾ ಜಗಳದಲ್ಲಿ ತಕ್ಷಣ ಪ್ರತಿಕ್ರಿಯಿಸದೆ ತಮ್ಮ ಕೊಟ್ಟು ಚಿಂತಿಸಿ ಅಂದರೆ ಸಮಯ ಕೊಟ್ಟು ಚಿಂತಿಸಿ ಉತ್ತರಿಸಬೇಕು. ದಿನದಲ್ಲಿ ಕನಿಷ್ಠ ಹದಿನೈದು ನಿಮಿಷ ಸಂಗಾತಿಯ ಜೊತೆ ಮನದ ಮಾತು ಹಂಚಿಕೊಳ್ಳುವುದು ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಸಂಗಾತಿಯ ಅಪೇಕ್ಷೆ, ಬುದ್ಧಿಮತ್ತೆ ಹಾಗೂ ಶ್ರಮವನ್ನು ಮಾನ್ಯತೆ ಮಾನ್ಯತೆ ನೀಡುವುದು ತುಂಬ ಒಳ್ಳೆಯದು. ಈ ಮಕರ ರಾಶಿಯ ಭವಿಷ್ಯದ ಬಗ್ಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತು ಪ್ರತಿದಿನ ಹೊಸ ಹೊಸ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೆ ಬರ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ bye friends, take care, bye all ಅಂತ ಹೇಳ್ತೀನಿ. ಖಂಡಿತ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಖಂಡಿತ ಉತ್ತರವನ್ನು ಕೊಡ್ತೀನಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತಮ ಮಾಹಿತಿಯೊಂದಿಗೆ. Okay, bye all friends, bye.